ಕೃಷ್ಣಾಷ್ಟಮಿಯ ಈ ದಿನ ಉಪವಾಸವನ್ನು ಚೆನ್ನಾಗಿ ಎಲ್ಲರೂ ಮಾಡಬೇಕು ಇದೀಗ ಹೇಳಿದಾಗ ಬರೇ ಉಪವಾಸ ಅಂದರೆ ಹೋಗಿ ಮುಸುಕ ಮುಸುಕಾಕೊಂಡು ದೇವರ ಸ್ಮರಣೆ ಮಾಡಬೇಕು ಜೊತೆಗೆ ಕೆಲವು ಮಂತ್ರಗಳನ್ನು ಎಲ್ಲರೂ ಹೇಳಬೇಕು ಸ್ನಾನ ಮಾಡಬೇಕು ಮೂರು ಹೊತ್ತು ಸನ್ಯಾಸಿಗಳು ದಿವಸನೇ ಮಾಡಬೇಕು ಉಳಿದವರು ಕೂಡ ಇವತ್ತು ಮೂರು ಹೊತ್ತು ಸ್ನಾನ ಮಾಡೋದು ಬೆಳಿಗ್ಗೆ ಮಧ್ಯಾಹ್ನ ಸಾಯಂಕಾಲ ಸ್ನಾನ ಮಾಡೋ ಮುಂದೆ ಒಂಚೂರು ನೀರು ಕುಡಿಯೋದು ಅಂತ ತಿಳ್ಕೊಬೇಡ್ರಿ ಬಾಯಿ ಮುಚ್ಕೊಂಡು ಸ್ನಾನ ಮಾಡ್ಬೇಕು ಆ ಮೂರು ಹೊತ್ತು ಸ್ನಾನ ಮಾಡುವಾಗ ಮಂತ್ರ ಹೇಳಬೇಕು ಹೇಳಿ ಈಗ ಒಂದು ಸಲ ಮಾಡಿ ಬಂದಿರಿ ಪಾಪ ಇನ್ನೆರಡು ಸಲ ಹೇಳಬೇಕು ಈಗ ಅಂದುಬಿಡ್ರಿ ಯೋಗಾಯ ಯೋಗ ಪತಯೇ ಯೋಗೇಶ್ವರಾಯ ಯೋಗ ಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ ಇದು ಸ್ನಾನ ಕಾಲದಲ್ಲಿ ಭಗವಂತನ ಸ್ಮರಣೆಯನ್ನು ಮಾಡುವುದು ಯೋಗ ಎಲ್ಲ ಸದ್ಗುಣಗಳ ಯೋಗವನ್ನು ನಮಗಾಗುವಂತೆ ಭಗವಂತ ಮಾಡಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಮಾಡಬೇಕು ಅಶಕ್ತರಾಗಿದ್ದರೆ ಈ ಮಂತ್ರ ಹೇಳಿ ನೀರಿನಿಂದ ಪ್ರೋಕ್ಷಣ ಆದರೂ ಮಾಡಿಕೊಡ್ರಿ ಸ್ನಾನ ಆಗದೇ ಇದ್ದರೆ ಇಲ್ಲ ಆಮೇಲೆ ಕೃಷ್ಣನ ಪೂಜೆಯನ್ನು ಮಾಡಬೇಕು ರಾಮದೇವರ ಸನ್ನಿಧಾನದಲ್ಲಿ ದರ್ಶನಕ್ಕೆಲ್ಲರೂ ಬರ್ರಿ ಮನೆಯಲ್ಲಿ ಮಾಡಿಕೊಂಡು ಬರ್ರಿ ಮಾಡುವಾಗ ಯಜ್ಞಾಯ ಯಜ್ಞಪತಯೇ ಯಜ್ಞೇಶ್ವರಾಯ ಯಜ್ಞ ಸಂಭವಾಯ ಶ್ರೀಗೋವಿಂದಾಯ ನಮೋ ನಮಃ ಈ ಮಂತ್ರ ಹೇಳಿ ಕೃಷ್ಣನ ಪೂಜೆಯನ್ನು ಮಾಡಬೇಕು ಉಳಿದ ಪೂಜಾ ವಿಧಾನ ನಿಮಗೆ ಪುರೋಹಿತರು ಮನಸ್ಸೆ ಮಾಡಿಸ್ತಾರೆ ಅರ್ಘ್ಯ ಪ್ರಧಾನದ ಮಂತ್ರಗಳನ್ನು ಅರ್ಘ್ಯ ಹೇಳುವಾಗ ಹೇಳುತ್ತಾರೆ ಆಮೇಲೆ ರಾತ್ರಿ ಮಲ್ಕೋಬೇಕು ಮಲಗುವಾಗ ವಿಶ್ವಾಯ ವಿಶ್ವಪತಯೇ ವಿಶ್ವೇಶ್ವರಾಯ ಈಗಲ್ಲ ರಾತ್ರಿ ವಿಶ್ವ ಶ್ರೀಗೋವಿಂದಾಯ ಶ್ರೀ ಗೋವಿಂದಾಯ ನಮೋ ನಮಃ ನಾಳೆ ಬೆಳಿಗ್ಗೆ ಬೆಳಿಗ್ಗೆ ಇಲ್ಲ ನಾಳೆ ಸಾಯಂಕಾಲ ಪಾರಣಿ ಇದೆ ಐದು ಮೂವತ್ತೇಳರ ನಂತರ ಆ ಸಂದರ್ಭದಲ್ಲಿ ಪಾರಣೆ ಮಾಡುವಾಗ ಸರ್ವಾಯ ಸರ್ವಪತಯೇ ಸರ್ವೇಶ್ವರಾಯ ಸರ್ವಸಂಭವಾಯ ಶ್ರೀಗೋವಿಂದಾಯ ನಮೋ ನಮಃ ಪಾರಣೆ ಮುಗಿದ ಮೇಲೆ ಹಿಂದಿನ ದಿವಸದ ಉಪವಾಸ ಪೂಜಾ ವಿಶ್ರಾಂತಿ ಪಡೆದದ್ದು ಪಾರಣಿ ಮಾಡಿದ್ದು ಎಲ್ಲವನ್ನೂ ದೇವರಿಗೆ ಸಮರ್ಪಣೆ ಮಾಡಬೇಕು ಆಗ ಧರ್ಮಾಯ ಧರ್ಮಪತೆಯೇ ಧರ್ಮೇಶ್ವರಾಯ ಧರ್ಮಸಂಭವಾಯ ಶ್ರೀಗೋವಿಂದಾಯ ನಮೋ ನಮಃ ಈ ರೀತಿ ಕೃಷ್ಣಾಷ್ಟಮಿಯ ವ್ರತವನ್ನ ಎಲ್ಲರೂ ಆಚರಣೆ ಮಾಡಿ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಬೇಕು